ನಮಸ್ಕಾರ ವೀಕ್ಷಕರೇ, first ITV news ಕನ್ನಡದ ಧರ್ಮದರ್ಶನ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ. ಆಷಾಢ ಮಾಸದಲ್ಲಿ ತಾಯಿ ಜಗನ್ಮಾತೆ ಚಾಮುಂಡೇಶ್ವರಿಯ ಪೂಜೆಗೆ ಹೆಚ್ಚಿನ ಆದ್ಯತೆಯನ್ನ ಕೊಡಲಾಗುತ್ತೆ. ದೇಶದೆಲ್ಲೆಡೆ ಹಾಗೂ ರಾಜ್ಯದೆಲ್ಲೆಡೆ ಶಕ್ತಿಪೀಠಗಳಲ್ಲಿ ವಿಶೇಷವಾಗಿ ಅದ್ದೂರಿಯುತವಾದಂಥ ಪೂಜೆಯನ್ನ ಸೇವೆಯನ್ನ ಸಲ್ಲಿಸಲಾಗುತ್ತೆ. ಅಲ್ಲದೆ ತಾಯಿ ಚಾಮುಂಡೇಶ್ವರಿಯ ವರ್ಧಂತಿ ಉತ್ಸವ ಕೂಡ ನಡೆಯುವುದು. ಅಂದರೆ ಚಾಮುಂಡೇಶ್ವರಿಯ ಅಮ್ಮನವರ ಜನ್ಮವಾಗಿದ್ದು ಸಹ ಇದೇ ಆಷಾಢ ಮಾಸದ ಕೊನೆಯ ವಾರದಲ್ಲಿ. ಹಾಗಾಗಿ ಆಷಾಢ ಮಾಸದಲ್ಲಿ ಶಕ್ತಿ ದೇವತೆಗಳಿಗೆ ವಿಶೇಷವಾದ ಶಕ್ತಿ ಇರುತ್ತದೆ ಎಂಬ ನಂಬಿಕೆಯೊಂದಿಗೆ ಆಷಾಢ ಮಾಸವನ್ನ ತಾಯಿಯ ಸೇವೆ ಸಲ್ಲಿಸುವುದಕ್ಕೆ ಹೆಚ್ಚಿನ ಆದ್ಯತೆಯನ್ನ ಕೊಡಲಾಗುತ್ತದೆ. ಅಂತಹದ್ದೇ ಒಂದು ಶಕ್ತಿ ದೇವತೆಯ ಸ್ಥಳವಾದಂತಹ ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ಗೌಡಗೆರೆ ಗ್ರಾಮದ ಶ್ರೀ ಚಾಮುಂಡೇಶ್ವರಿ ಹಾಗೂ ಬಸಪ್ಪನವರ ಸನ್ನಿಧಾನದಲ್ಲಿ ಆಷಾಢ ಮಾಸದ ಕೊನೆಯ ಶುಕ್ರವಾರದಂದು ತಾಯಿಗೆ ವಿಶೇಷವಾದ ಅಭಿಷೇಕ ಹಾಗೂ ಅಲಂಕಾರ ಮಾಡಿ ಪೂಜೆಯನ್ನ ಸಲ್ಲಿಸಲಾಯಿತು. ತಾಯಿಯ ದರ್ಶನಕ್ಕೆ ರಾಜ್ಯದ ಹಲವಾರು ಕಡೆಯಿಂದ ಭಕ್ತರು ಆಗಮಿಸಿದ್ರು. ಇಲ್ಲಿನ ತಾಯಿ ಚಾಮುಂಡೇಶ್ವರಿ ಮತ್ತು ಬಸಪ್ಪನವರ ಮಹಿಮೆಯನ್ನು ತಿಳಿದ ಕರ್ನಾಟಕದ ಜನತೆ ಹಲವಾರು ಕಡೆಯಿಂದ ಅಂದರೆ ದಾವಣಗೆರೆ, ಚಿತ್ರದುರ್ಗ, ಶಿವಮೊಗ್ಗ, ಬೆಳಗಾವಿ, ಬೆಂಗಳೂರು ನಗರದಂಥ ಹೀಗೆ ಹಲವಾರು ಊರುಗಳಿಂದ ಜನಸಾಗರವೇ ಹರಿದು ಬಂದಿತ್ತು. ಈ ಪುಣ್ಯಕ್ಷೇತ್ರದಲ್ಲಿ ಬೃಹದಾಕಾರದ ತಾಯಿ ಚಾಮುಂಡೇಶ್ವರಿಯ ಮೂರ್ತಿಯನ್ನ ನೋಡಬಹುದಾಗಿದೆ. ಅಮ್ಮನವರ 18 ಕೈಗಳುಳ್ಳ ಈ ಮೂರ್ತಿ 18 ಶಕ್ತಿಪೀಠಗಳ ಪ್ರತೀಕವಾಗಿದೆ. ಅಲ್ಲದೆ ಪಂಚಲೋಹಗಳಿಂದ ಮಾಡಲ್ಪಟ್ಟಿರುವಂಥ ಈ ಮೂರ್ತಿಯು ಬರೋಬ್ಬರಿ 35,845 ಕೆಜಿ ಹಾಗೂ 60 ಅಡಿ ಉದ್ದವಿರುವ ಈ ಮೂರ್ತಿ ವಿಶ್ವದಲ್ಲೇ ಅತಿ ಎತ್ತರವಾದಂಥ ಚಾಮುಂಡೇಶ್ವರಿಯ ಮೂರ್ತಿಯಾಗಿದೆ. ಹಾಗೆಯೇ ಈ ದೇವಸ್ಥಾನದಲ್ಲಿ ಬಂದಂಥ ಭಕ್ತರಿಗೆ ದಿನದ 24 ಗಂಟೆಗಳ ಕಾಲವೂ ಅನ್ನದಾನ ನಡೆಯುತ್ತಲೇ ಇರುತ್ತದೆ. ಹಾಗೂ ಭಕ್ತರು ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳೋದಕ್ಕೆ ಹರಕೆಕಾಯಿಯನ್ನ ಕಟ್ಟುವಂಥ ಪದ್ಧತಿಯೂ ಸಹ ಇಲ್ಲಿದೆ. ಅಂದರೆ ತೆಂಗಿನಕಾಯಿಯನ್ನ ಹಿಡಿದು ದೇವಿಯ ಮುಂದೆ ನಿಂತು ತಮ್ಮ ಕೋರಿಕೆಯನ್ನ ನೆನೆದು ದೇವಸ್ಥಾನದ ಮುಂಭಾಗದಲ್ಲಿ ತೆಂಗಿನಕಾಯಿಯನ್ನ ಕಟ್ಟಿ ಬಂದರೆ ತಮ್ಮ ಕೋರಿಕೆಗಳನ್ನ ತಾಯಿ ಈಡೇರಿಸುತ್ತಾಳೆ ಎಂಬ ಬಲವಾದ ನಂಬಿಕೆ ಇದೆ. ಹಾಗೂ ಇಲ್ಲಿ ತಮ್ಮ ಮನೋಕಾಮನೆಗಳನ್ನ ಈಡೇರಿಸಿಕೊಳ್ಳೋದಕ್ಕೆ ಅನ್ನದಾನ ಸೇವೆಯೇ ಬಹಳ ಶ್ರೇಷ್ಠವಾದ ಸೇವೆಯಾಗಿದೆಯಂತೆ. ಜುಲೈ 26 ಆಷಾಢ ಶುಕ್ರವಾರ ನಡೆದ ತಾಯಿಯ ವಿಶೇಷ ಪೂಜೆಗೆ ರಾಜ್ಯದ ಹಲವಾರು ಭಾಗಗಳಿಂದ ಬಂದಂಥ ಭಕ್ತರು ಇಲ್ಲಿನ ವಿಶೇಷತೆಯ ಬಗ್ಗೆ, ತಾಯಿ ಚಾಮುಂಡೇಶ್ವರಿ ಅಮ್ಮನವರ ಬಗ್ಗೆ ಹಾಗೂ ಅವರ ಜೀವನದಲ್ಲಿ ಸಿಕ್ಕಂತ ತಾಯಿಯ ಅನುಗ್ರಹದ ಬಗ್ಗೆ ನಮ್ಮ ಫಸ್ಟ್ ITVಯೊಂದಿಗೆ ಸಾಕಷ್ಟು ಜನ ಭಕ್ತರು ತಮ್ಮ ಅನುಭವವನ್ನ ಹಂಚಿಕೊಂಡಿದ್ದಾರೆ.
ಸರ್ ನಮಸ್ಕಾರ.
ನಮಸ್ಕಾರ ಮೇಡಮ್.
ನಿಮ್ಮ ಹೆಸರು?
ನಮ್ಮ ಹೆಸರು ರುದ್ರೇಶ್ ಅಂದ್ಬಿಟ್ಟು, ಟಿ ನರಸೀಪುರ ತಾಲೂಕು, ಮೈಸೂರು ಡಿಸ್ಟಿಕ್ಕು, ತಲಕಾಡು ಹೋಬಳಿ, ಪೂರ್ವವಂಡಿ ಗ್ರಾಮದಿಂದ ಬಂದಿರೋದು. ನಾವು ಇಲ್ಲಿ ಯೂಟ್ಯೂಬಲ್ಲಿ ನೋಡ್ಬಿಟ್ಟು ಫೇಸ್ಬುಕ್ಕಿಂದ ತಾಯಿ ಚಾಮುಂಡೇಶ್ವರಿ ದರ್ಶನ ಗೌಡಗೆರೆಯಿಂದ ಇಲ್ಲಿ ಎಲ್ಲ ಒಳ್ಳೇದಾಗುತ್ತೆ, ವ್ಯವಹಾರಗಳು ಮತ್ತು ಎಲ್ಲ ಪ್ರತಿಯೊಂದು ಉದ್ಯೋಗಗಳೆಲ್ಲ ಉನ್ನತವಾಗುತ್ತವೆ ಅಂತ ಕೇಳೋದಕ್ಕೆ ಬಂದು ಇಲ್ಲಿ ಫ್ಯಾಮಿಲಿಯವರೆಲ್ಲ ಬಂದು ಹರಕೆ ಕಟ್ಟಿ ಕಾಯಿನ ಹೋಗ್ತಾ ಇದ್ದೀವಿ. ತುಂಬ ನಂಬಿಕೆಯಿಂದ
ಸರ್ ಫಸ್ಟ್ ಟೈಮ್ ಬರ್ತಾ ಇದ್ದೀರಾ?
ಇದು ಫಸ್ಟ್ ಟೈಮ್ ಮೇಡಮ್ ಬರ್ತಿರೋದು. ಒಂದು 3 ಬಾರಿ ಬಂದು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ಅವರೆಲ್ಲ ಬಂದಿದ್ದಾರೆ ಬಂದ್ಬಿಟ್ಟು. ನಾನು ಇದು ಫಸ್ಟು ಬೆಳಗ್ಗೆ 5 ಗಂಟೆಗೆ ಬಂದು ಇಲ್ಲಿ ಬಂದಿರೋದು.
ಸರ್.
ಇಲ್ಲಿ ಗೌಡಗೆರೆ ಇಂಪ್ರೂವ್ ಆದದ್ದು ನಮ್ಗೆ ಭಾರಿ ಸಂತೋಷ. ಸಾವಿರ ಸುಮಾರು ಜನ ಬಂದು ದೇವರು ಚಾಮುಂಡೇಶ್ವರಿ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡ್ತಾವ್ರೆ. ಇವತ್ತು ಕೂಡ ನಾವು ಪತ್ರಿಕೆ ಹಾಕಿ 15 16 ಊರು ತಿರ್ತೀವಿ, ಅಲ್ಲೂ ಕೂಡ ರೆಸ್ಪಾನ್ಸ್ ಚೆನ್ನಾಗಿದೆ. ಹೋದವ್ರು ಒಳ್ಳೇದಾಗುತ್ತೆ, ನಮಗೂ ಅಷ್ಟೇ. ಈಗ ಮೊದಲಿನಂಗೆ ಪೇಪರ್ ಕಲೆಕ್ಷನ್ ಆಯ್ತಿಲ್ಲ, ಅಮ್ಮನ ಬೇಡ್ಕೊಂಡ್ಮೇಲೆ ಕಲೆಕ್ಷನ್ ಆಯ್ತದೆ, ಬಿಲ್ ಕಟ್ಟೋಕೆ ವ್ಯವಸ್ಥೆನೇ ಐತೆ. ಆ ತಾಯಿ ಬಂದವ್ರು ಹೋದವ್ರಿಗೆಲ್ಲ ಸಿಕ್ಕಾಪಟ್ಟೆ ಒಳ್ಳೇದು ಮಾಡ್ತಾ ಇದ್ದಾರೆ. ಕಾಯಿ ಕಟ್ಟೋಕೆ ಏನು ಲಾಸ್ ಇಲ್ಲ, ದೇವರು ಹೇಳ್ಕೊಂಡು ವರ ಕರಾಟ ಕೊಡ್ತಾವ್ರೆ. ಗುರೂಜಿ ಅಂತ ಸ್ವಾಮಿಗಳು ನಮಗೆ ಸಿಕ್ಕಿರೋದು ನಮ್ಮ ಕ್ಷೇತ್ರದಲ್ಲಿ ಪುಣ್ಯನೇ. ಮಲ್ಲೇಶ್ವರ ಗುರೂಜಿ ಅಂತ ನಮಗೆ ಕಾಯಿ ಕಟ್ಟಿದ್ರಿಂದ ಭಾರಿ ಖುಷಿ ಆಗುತ್ತೆ. ಪೂಜೆ ಸಾಮಾನು ಅವೆಲ್ಲ ಕೊಟ್ಟು ಪೂಜೆ ಮಾಡ್ತಾರೆ. ಸಾವಿರಾರು ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ. ಎಲ್ಲ ರೂಟಲ್ಲೂ ಬಸ್ ವ್ಯವಸ್ಥೆ ಮಾಡವ್ರೆ, ಅದು ಖುಷಿ ಪಡೋ ವಿಚಾರ. ಶುಕ್ರವಾರ ಮಂಡಲದಲ್ಲಿ ಬಂತು ಅಂದರೆ ನಮ್ಮ ಊರು ಚನ್ನಪಟ್ಟಣ ಟು ಮಲ್ಲುಗುಂಟು ಬೊಮ್ಮಾಯಿಕಂದ ರೂಟು ಸಿಕ್ಕಾಪಟ್ಟೆ ರಶ್ ಆಗೋದ್ರು ಕೂಡ ಬಸ್ಸಲ್ಲಿ ಹೆವಿ ಜನ ಬಂದರು ಗೌಡಗೆರೆ ಅಂತ ಕೇಳ್ತಾರಲ್ಲ, ಭಾರಿ ಖುಷಿ ನಮಗೆ. ಖುಷಿ ಪಡೋ ವಿಚಾರ ಚನ್ನಪಟ್ಟಣದಲ್ಲಿ ಇದು ಮೊಟ್ಟ ಮೊದಲ ಬಾರಿಗೆ ಫೇಮಸ್ ಆಗಿರೋದು. ಇದು ನಮ್ಗೆ ಎಷ್ಟೇ ಹೇಳಿದ್ರು ಆ ತಾಯಿ ನಮಗೆ ಒಳ್ಳೇದು ಮಾಡ್ತಾರೆ ಅಂತಾನೆ ಹೇಳ್ತಾರೆ.
ಈಗ 3, 4 3 ತಿಂಗಳು ಈ ಕಾರ್ಯಕ್ರಮ ಯಾವ ತರ ಇರುತ್ತೆ, ಯಾವ ತರ ನಡೀಬೋದು?
ಈಗ ಸುಮಾರು ಈಗ ಇಲ್ಲಾಂದ್ರೂ 20-30 ಸಾವಿರ ಜನ ಸೇರ್ತಾವ್ರೆ. ಇನ್ನು ಶುಕ್ರವಾರ ಮಂಡಲ ನೀವು ಹೇಳೋಂಗೆ 1 ಲಕ್ಷ ಜನ, 1-2 ಲಕ್ಷ ಜನ ಮೇಲೆ ಸೇರ್ಬೋದು ಅಂತ ಚಾನ್ಸ್.
ಇಲ್ಲಿ ಬಂದಿರ್ತಕ್ಕಂಥವ್ರಿಗೆಲ್ಲ ಊಟದ ವ್ಯವಸ್ಥೆ
ಎಲ್ಲ ವ್ಯವಸ್ಥೆ ಇದೆ, ಊಟದ ವ್ಯವಸ್ಥೆ, ನಾಷ್ಟದ ವ್ಯವಸ್ಥೆ, ರಾತ್ರಿ ವ್ಯವಸ್ಥೆ ಎಲ್ಲ ಗುರೂಜಿಯವರು ಎಲ್ಲ ವ್ಯವಸ್ಥೆ ಮಾಡವ್ರೆ. ಪ್ರತಿಯೊಬ್ಬರಿಗೂ ಹೆಲ್ಪ್ ಆಯ್ತದೆ. ಕಷ್ಟಕ್ಕೂ ಆ ತಾಯಿ ಒಲಿತವಳೆ. ಆ ಗೌಡಗೆರೆ ಅಂತ ಹೇಳೋದು ಖುಷಿ ಪಡೋ ವಿಚಾರ ಅಣ್ಣ.
कन्याकुमारी धीमहि तन्नो दुर्गा प्रचोदयात्। कात्यायनाय विद्महे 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 कन्याकुमारी धीमहि तन्नो दुर्गा प्रचोदयात्।
कात्यायनाय विद्महे कन्याकुमारी धीमहि तन्नो दुर्गा प्रचोदयात्। कात्यायनाय विद्महे कन्याकुमारी धीमहि तन्नो दुर्गा प्रचोदयात्। कात्यायनाय विद्महे कन्याकुमारी धीमहि तन्नो दुर्गा प्रचोदयात्। कात्यायनाय विद्महे कन्याकुमारी धीमहि तन्नो दुर्गा प्रचोदयात्। कात्यायनाय विद्महे कन्याकुमारी धीमहि तन्नो दुर्गा प्रचोदयात्। कात्यायनाय विद्महे कन्याकुमारी धीमहि तन्नो दुर्गा प्रचोदयात्।
ಶ್ರೀ ಚಾಮುಂಡೇಶ್ವರಿ ಹಾಗೂ ಬಸಪ್ಪನವರ ದೇವಸ್ಥಾನದ ಹಿನ್ನೆಲೆ ಬಗ್ಗೆ, ಅಲ್ಲಿನ ಮಹಿಮೆ ಹಾಗೂ ಪೂಜೆಯ ಬಗ್ಗೆ ಮತ್ತು ದೇವಿಗೆ ಸಲ್ಲಿಸುವಂಥ ಸೇವೆಯ ಬಗ್ಗೆ ಅಲ್ಲಿನ ದೇವಸ್ಥಾನದ ಸಂಸ್ಥಾಪಕರು ಹಾಗೂ ಮುಖ್ಯ ಗುರುಗಳಾದಂತಹ ಡಾಕ್ಟರ್ GB Mallesh ಧರ್ಮದರ್ಶಿಗಳು ನಮ್ಮ ಫಸ್ಟ್ I ಟಿವಿಗೆ ಅದ್ಭುತವಾದಂಥ ಮಾಹಿತಿಯನ್ನ ಕೊಟ್ಟಿದ್ದಾರೆ.
ನಮಸ್ತೆ ಗುರುಗಳೇ.
ನಮಸ್ಕಾರ.
ತಾಯಿ ಚಾಮುಂಡೇಶ್ವರಿಯ ಕ್ಷೇತ್ರದ ಬಗ್ಗೆ ತುಂಬಾನೇ ಕೇಳಿದ್ದೀವಿ, ಆದ್ರೆ ಮೊದಲನೇ ಸಲ ನಾವು ಬಂದಿರೋದು ಈ ಕ್ಷೇತ್ರದ ಬಗ್ಗೆ ಹೇಳಿ.
ಮೊದಲು ಈ ಕ್ಷೇತ್ರದ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ಈ ಕ್ಷೇತ್ರ 22-23 ವರ್ಷಗಳಿಂದ ಈಚೆಗೆ ಇರುವಂಥದ್ದು. ಅದರೊಳಗೆ 2010ನೇ ಇಸ್ವಿಯಿಂದ ಈಚೆಗೆ ಭಕ್ತರಿಗೆ ಒಂದು ಪ್ರಪ್ರಥಮದಲ್ಲಿ ಕಾಣಿಸ್ತಾ ಇರುವಂತ ಒಂದು ಕ್ಷೇತ್ರ. ಅಂದ್ರೆ ಈ ಕ್ಷೇತ್ರದಲ್ಲಿ ಹಲವಾರು ರೀತಿಗಳ ಒಂದು ಪವಾಡಗಳು ನಡೆಯುವಂಥದ್ದಕ್ಕಿಂತ ಮುಂಚಿತವಾಗಿ ಭಕ್ತರ ಇಷ್ಟಾರ್ಥ ಸಿದ್ಧಿಗಳ ಒಂದು ಕೋರಿಕೆ ಶೀಘ್ರವಾಗಿ ಫಲ ಸಿಗ್ತಾ ಇದೆ. ಇವತ್ತು ಉದಾಹರಣೆ ಏನಪ್ಪಾ ಅಂದ್ರೆ, ಇವತ್ತು ಮೂರನೇ ಆಷಾಢ ಶುಕ್ರವಾರದಲ್ಲಿ ಈ ಭಕ್ತರುಗಳ ಸಂಖ್ಯೆನೇ ಒಂದು ನಾವು ಕಣ್ಣಲ್ಲಿ ನೋಡಕ್ಕೆ ಸಾಧ್ಯ. ಆದ್ರಿಂದ ಈ ಕ್ಷೇತ್ರಕ್ಕೆ ಯಾರು ನಂಬಿ ಬರ್ತಾರೋ ಆ ನಂಬಿ ಬಂದವರಿಗೆ ತಾಯಿಯಾಗಿ ಎಲ್ರಿಗೂ ಆಶೀರ್ವಾದಿಸ್ತಾಳೆ, ಹಾರೈಸ್ತಾಳೆ, ಅರಸಿ ಕಳಿಸಿ ತನ್ನ ಮಕ್ಕಳನ್ನ ಮಡ್ಲಲ್ಲಿ ಮಡಿಕೊಂಡು ಯಾವ ರೀತಿ ಸಾಕ್ತಾಳೋ ಆ ರೀತಿ ಇರುವಂತ ಒಂದು ಕ್ಷೇತ್ರ.
ಅಂದ್ರೆ ಇಲ್ಲಿ ತಾಯಿ ಸೇವೆ ಮಾಡೋದಾದ್ರೆ ವಿಶೇಷ ಪೂಜೆ ಅಥವಾ ಹರಕೆ ಕಟ್ಕೊಳ್ಳೋದು ಏನಾದ್ರು ಇದೆಯಾ?
ಇಲ್ಲಿ ವಿಶೇಷವಾಗಿ ಹರಕೆ ಕಟ್ಕೊಳ್ಳೋದೇನಪ್ಪ ಅಂದ್ರೆ ಭಕ್ತರುಗಳು ಸಂಕಲ್ಪ ಮಾಡ್ಕೊಂಡು ಕಾಯಿ ಕಟ್ತಾರೆ. ಅವ್ರ ಇಚ್ಛಾನುಸಾರ ಅವರ ಭಕ್ತಿಯಿಂದ ಅವರ ಎಷ್ಟು ವಾರಗಳು ಬೇಕು, ಎಷ್ಟು ದಿನಗಳು ಬೇಕು ಅವ್ರು ಬಂದು ಕಟ್ಕೊಂಡು ಹೋಗ್ತಾರೆ. ಮತ್ತೆ ತೀರ್ಥಸ್ಥಾನ ಅಂತ ಮಾಡ್ತೀವಿ ಪ್ರತಿ ಭಾನುವಾರ ಅಮಾವಾಸ್ಯೆ ಹುಣ್ಣಿಮೆ. ಅದು ಯಾವಾಗಪ್ಪ ಮಾಡೋದು ಅಂದ್ರೆ ಬಸವಪ್ಪನವರ ಗದ್ದಿಗೆ ಮೇಲೆ, ಮೂಲ ನಮ್ಮ ಹಳೆ ಬಸಪ್ಪನವರು ಇದ್ರು, ಅವ್ರ ಬಸಪ್ಪನವರ ಒಂದು ಗದ್ದಿಗೆ ಮೇಲೆ ಮಾಡುವಂತ ಒಂದು ತೀರ್ಥಸ್ಥಾನ. ಅದು ಆರೋಗ್ಯ ಸಮಸ್ಯೆ ಮತ್ತೆ ಏನಾರ ಅವ್ರ ಕೋರಿಕೆಗಳ ಇಷ್ಟ ಸಿದ್ಧಿಗಳಿಗೋಸ್ಕರ ಮಾಡಿಸ್ಕೊಳ್ಳುವಂಥದ್ದು ಒಂದು. ಮತ್ತೆ ಇಲ್ಲಿ ಸೇವೆ ಯಾವ್ದಪ್ಪ ಅಂದ್ರೆ ಮುಖ್ಯವಾಗಿ ದೇವಿಗೆ ಅಲಂಕಾರ, ಅಭಿಷೇಕ ಎಲ್ಲಾನು ಮಾಡಿಸ್ಬೋದು. ಆದ್ರೆ ಎಲ್ಲಕ್ಕಿಂತ ಸೇವೆ ಯಾವ್ದಪ್ಪ ಅಂತಂದ್ರೆ ಇಲ್ಲಿ ತಾಯಿ ಬೇಗ ಶೀಘ್ರವಾಗಿ ಫಲ ಕೊಡುವಂಥದ್ದು ಅನ್ನದಾನ ಸೇವೆ. ಇಲ್ಲಿ ದಿನದ 24 ಗಂಟೆಗಳ ಕಾಲ ಅನ್ನದಾನ ನಡೀತದೆ. ಯಾವುದೇ ಸಮಯ ಸಂದರ್ಭದಲ್ಲಿ ಬಂದ್ರು ಅನ್ನದಾನ ಕೊಡುವಂತ ಒಂದು ಕ್ಷೇತ್ರ, ತಾಯಿ ಅನ್ನ ಕೊಡುವಂತವಳು. ಆದ್ರಿಂದ ಇಲ್ಲಿ ಅವ್ರು ಏನೇ ಕೊಡ್ಬೋದು, ಅಕ್ಕಿ ಆಗ್ಬೋದು, ಬೆಳೆ ಆಗ್ಬೋದು, ತರಕಾರಿ ಆಗ್ಬೋದು. ಅವ್ರು ಒಂದಿಡಿ ಅಕ್ಕಿ ತಗೊಂಡ್ಬಂದು ಕೊಟ್ರೆ ಅವ್ರು ಮಾಡ್ಕೊಳ್ಳುವಂತ ಹರಕೆ ದಾಸೋಹ ಸೇವೆನೇ ಹರಕೆ ಮಾಡ್ಕೊಳ್ಳೋರು ಮಾತ್ರ ಶೀಘ್ರವಾಗಿ ಫಲ ಸಿಕ್ಕುವಂತ ಒಂದು ಕ್ಷೇತ್ರವಾಗಿದೆ.
ಗುರುಗಳೇ, ಇವಾಗ ತೀರ್ಥ ಸ್ನಾನ ಅಂತ ಹೇಳಿದ್ರಿ, ಅದು ಯಾವ ತರ?
ತೀರ್ಥಸ್ಥಾನ ಅಂದ್ರೆ ನಮ್ಮ ಹಳೆ ಬಸಪ್ಪನವರ ಮೂಲ ಗದ್ದಿಗೆ ಮೇಲೆ ಅದೇ ತದ್ರೂಪಿಯಾದಂತ ಹಳೆ ಬಸಪ್ಪನವರ ಒಂದು ವಿಗ್ರಹ ಅದೇ. ಅವ್ರ ತಲೆ ಮೇಲೆ ನೀರ್ ಹಾಕ್ತಾರೆ, ಕೆಳಗಡೆ ಕುಂದಿಸ್ಬಿಟ್ಟು ಅಲ್ಲಿಂದ ಅವ್ರ ಕೆಳಗಡೆ ಕುಂತ್ಕೊಂಡ್ರೆ ಅಲ್ಲಿಂದ ನೀರ್ ಹಾಕುವಂಥದ್ದು, ಅದು ತೀರ್ಥಸ್ಥಾನ ಮಾಡ್ತಾರೆ. ಅಂದ್ರೆ ದೇವಿಯ ಗರ್ಭಗುಡಿಯ ಮೂಲ ವಿಗ್ರಹ ಏನದೋ ಆ ದೇವಿಯ ಗರ್ಭಗುಡಿಯ ಮೂಲ ವಿಗ್ರಹದಿಂದ ಅಭಿಷೇಕ ಮಾಡೋದಂತ ನೀರನ್ನು ತಂದು ಅದಕ್ಕೆ ಇದ್ ಮಾಡಿ ಮತ್ತೆ ಹೆಚ್ಚಿಸ್ಕೋತಾರೆ. ಆ ನೀರ ಹೆಚ್ಚಿಸ್ಕೊಂಡು ಅದಕ್ಕೆ 108 ಗಿಡಮೂಲಿಕೆಗಳಿಂದ ಕೂಡಿದಂತ ಒಂದು ಇದಾಕ್ತಿವಿ. ಮತ್ತೆ ದೇವಿಗೆ ಅಲಂಕಾರ ಮಾಡಿದಂತ ಅಭಿಷೇಕ ಮಾಡಿದಂತ ಒಂದ್ ಸ್ವಲ್ಪ ಅಷ್ಟು ನೀರ್ ಹಾಕ್ತಿವಿ. ಇದೆಲ್ಲನ ಹಾಕಿ ಮಾಡುವಂಥದ್ದು.
ಇವಾಗ ಇದು ಒಂದು 51 ಅಡಿ ಇರುವಂತ ಮೂರ್ತಿ ಅಂದ್ರೆ ಇದು ಪಂಚಲೋಹದಿಂದ.
ಇದು 2011ರಲ್ಲಿ ಅಘೋರಿಗಳು ಹೇಳಿದಂತ ಒಂದು ವಾಕ್ಯ ಇದೆ. 2011ರಲ್ಲಿ ಅಘೋರಿಗಳು ಹೇಳಿದಂತ ಒಂದು ವಾಕ್ಯದ ಪ್ರಕಾರ ಇವತ್ತು ಶ್ರೀ ಕ್ಷೇತ್ರದಲ್ಲಿ ಇಷ್ಟು ದೊಡ್ಡ ಮಟ್ಟದ ಮೂರ್ತಿ ಮಾಡಿಸುವಂತದ್ದು ಸಂದರ್ಭ ಆಯ್ತು. 18 ಭುಜಗಳ ಸೌಮ್ಯ ರೂಪಿನ ನಿಂತಿರುವಂತ ಭಂಗಿಲಿರುವಂತ ತಾಯಿ. 18 ಭುಜಗಳು ಏನಪ್ಪಾ ಸೂಚನೆ ಮಾಡ್ತದೆ ಅಂದ್ರೆ 18 ಶಕ್ತಿಪೀಠಗಳ ಸೂಚನೆ ಮಾಡುವಂಥದ್ದು. ನಮ್ಮಲ್ಲಿ ಅಘೋರಿಗಳು ಹೇಳೋ ಒಂದು ವಾಕ್ಯ ಏನು ಅಂದ್ರೆ 18 ಶಕ್ತಿಪೀಠಗಳಿಗೆ ನಾವೇನು ಹೋಗಿ ದರ್ಶನ ಮಾಡ್ಕೊ ಬರ್ತೀವಿ, ಅದೇ ರೀತಿ ಇದೊಂದು ಜಾಗಕ್ಕೆ ಬಂದು ಆ ದೇವಿಯ ಒಂದು ಮೂರ್ತಿ ನೋಡ್ಕೋದ್ರೆ ನಮ್ಗೆ 18 ಶಕ್ತಿಪೀಠಗಳಿಗೆ ಹೋಗಿದಂತ ಒಂದು ಭಾಗ್ಯ ಏನ್ ಸಿಗ್ತದೋ ಅದು ಈ ಕ್ಷೇತ್ರಕ್ಕೆ ಬಂದ್ರೆ ನಮಗ್ ಸಿಗ್ತದೆ ಅಂತ ಅಘೋರಿಗಳು ಹೇಳೋದು ಒಂದು ವಾಕ್ಯ. ಈಗ ಚಿನ್ನ, ಬೆಳ್ಳಿ, ತಾಮ್ರ, ಹಿತ್ತಾಳೆ, ಕಬ್ಬಿಣ 5 ಲೋಹಗಳಿಂದ ನಿರ್ಮಾಣ ಮಾಡಿರುವಂತ ಒಂದು ಮೂರ್ತಿ. ಒಂದೊಂದು ಕೈ ಒಂದೊಂದು ಶಕ್ತಿಪೀಠ ಸೂಚನೆ ಮಾಡ್ತದೆ ಅಂತ ಹೇಳಿರುವಂತ ಒಂದು ಸಂದರ್ಭ ಆಗೋದು.
ಇವಾಗ ತೆಂಗಿನಕಾಯಿದು ಹರಕೆ ತುಂಬಾ ನಡೀತದೆ, ಅದು ಯಾವ ತರ ಹರಕೆ ಕಟ್ಕೋಬೇಕು, ಅದೇನಾದ್ರು ಮಹತ್ವ ಇದೆಯಾ?
ಭಕ್ತರುಗಳು ಬರ್ತಾರೆ. ಭಕ್ತರುಗಳು ಬಂದಾಗ ಅವ್ರ ಇಚ್ಛಾನುಸಾರ ಅವ್ರಿಗೆ ಏನಾರ ಒಂದು ಕೋರಿಕೆ ಆಗ್ಬೇಕು ಅಂತಂದ್ರೆ ಬರ್ತಾರೆ. ನೀವು ನೋಡ್ತಾ ಇರ್ಬೋದು, ಕಾಯಿ ತರ್ತಾರೆ, 7 ಸುತ್ತು ಪ್ರದಕ್ಷಿಣೆ ಹಾಕ್ತಾರೆ. ಮುಖ್ಯವಾಗಿರೋದಂತಂದ್ರೆ ಬಸವಪ್ಪನ ಮೂಲ ಗದ್ದಿಗೆ 7 ಸುತ್ತು ಪ್ರದಕ್ಷಿಣೆ ಹಾಕೋದು. ಆ 7 ಸುತ್ತು ಪ್ರದಕ್ಷಿಣೆ ಹಾಕಿ ಕಾಯಿ ಕಟ್ಬಿಟ್ಟು ಹೋಗುವಂಥದ್ದು. ಅದಾದ್ಮೇಲೆ ತುಂಬಾ ಜನಕ್ಕೆ ಒಳ್ಳೇದಾಗತ್ತೆ. ತುಂಬಾ ಜನಕ್ಕೆ ಅವ್ರು ಏನ್ ಅನ್ಕೊಂಡಿರೋ ಅವರೆಲ್ಲಾ ಕೆಲಸಗಳಾಗವೆ. ಅಂದ್ರೆ ಬಂದವ್ರಿಗೆ 100 ಜನಕ್ಕೂ 100 ಜನಕ್ಕೂ ಒಳ್ಳೇದಾಗ್ತದೆ ಅಂತ ನಾವ್ ಹೇಳಕ್ಕಾಗಲ್ಲ. ತಾಯಿಯ ಒಂದು ಆಶೀರ್ವಾದ, ಭಕ್ತರ ಒಂದು ಕೋರಿಕೆ ಮತ್ತೆ ಅವ್ರ ನಂಬಿಕೆ, ಅವ್ರಿಬ್ರಲ್ಲಿ ಹೆಂಗಿರ್ತದೆ ಅದ್ರ ಮೇಲೆ ತಾಯಿ ಡಿಪೆಂಡ್ ಮಾಡುವಂಥದ್ದು, ತಾಯಿ ಆಶೀರ್ವಾದ ಮಾಡುವಂಥದ್ದು. ನಾವು ಬಂದ್ರು ಎಲ್ಲ ಬಂದ್ರು 100% ನಮ್ಗೆ ಆಗೋಯ್ತು ಬನ್ನಿ ನೀವು ಅಂತ ನಾವ್ ಹೇಳಕ್ಕೆ ನಾವ್ ಇಚ್ಛೆ ಪಡೋದಂಥದ್ದಲ್ಲ. ಅವ್ರ ಕೋರಿಕೆ ಏನದೆ ಅವ್ರ ಕೋರಿಕೆ ಮುಖಾಂತರ ಈಗ ಯಾರೋ ಬರ್ತಾನೆ ನನಗೊಂದು ಕೋಟಿ ದುಡ್ಡು ಬೇಕು ಅಂದ್ರೆ ತಾಯಿ ತಂದು ಕೊಡಕ್ಕಾಗಲ್ಲ. ಅವ್ನು ಎಲ್ಲೋ ಹೋಗ್ಬೇಕು, ಕೆಲಸ ಮಾಡ್ಬೇಕು, ಕೆಲಸ ಮಾಡಿದ್ರೆ ಮಾತ್ರ ಅದು ದುಡ್ಡು ಬರಕ್ ಸಾಧ್ಯ. ತಾಯಿ ಆಶೀರ್ವಾದ ಮಾಡ್ಬೋದು. ಅದೇ ರೀತಿ ತಾಯಿಯ 7 ಸುತ್ತ ಪ್ರದಕ್ಷಿಣೆ ಆಗ್ತಾಗ ಅವ್ರ ಕೋರಿಕೆ ಏನದ, ಕೋರಿಕೆ ಮೇಲೆ ತಾಯಿ ಅವರ ಈ ಕಷ್ಟಗಳನ್ನ ಈಡೇರಿಸಿ ಅವ್ರಿಗೇನ್ ಆಶೀರ್ವಾದ ಮಾಡ್ಬೇಕು ಮಾಡ್ತಾ ಇರೋದು.
ಈಗ ಮುಂದಿನ ವರ್ಷಗಳು ಜಾತ್ರೆ ಎಲ್ಲ ಯಾವ
ನಮ್ಮಲ್ಲಿ ಪ್ರತಿ ಭೀಮ್ನ ಮಹೋತ್ಸವ ಅಂದ್ರೆ ಶ್ರೀ ಕ್ಷೇತ್ರದ ಜಾತ್ರಾ ಮಹೋತ್ಸವ. ಶ್ರೀ ಕ್ಷೇತ್ರದ ಜಾತ್ರಾ ಮಹೋತ್ಸವ ಅಂತಂದ್ರೆ ಇದೊಂದು ಮೆರುಗು ತರುವಂತ ಒಂದು ಜಾತ್ರಾ ಮಹೋತ್ಸವ. ನಮ್ಮಲ್ಲಿ ಒಂದಲ್ಲ ವರ್ಷ ಪ್ರತಿ ವರ್ಷನೂ ಒಂದಲ್ಲ ಒಂದು ವಿಶೇಷತೆಗಳು ನಡೆಯುತ್ತದೆ. ಅದೇ ರೀತಿ ಈ ವರ್ಷನೂ ಸುಧಾ ಒಂದು ವಿಶೇಷತೆ, ತಾಯಿಗೆ 21, 25 ಅಡಿ ಎತ್ತರದ ನೂತನವಾಗಿ ನಿರ್ಮಾಣವಾಗಿರುವಂತಹ ಮರದ ತೇರನ್ನ ದೇವಿಗೆ ಸಮರ್ಪಣೆ ಮಾಡ್ತಾವೆ. ಭಕ್ತರ ಜೊತೆಗೂಡಿ ಭಕ್ತಾದಿಗಳ ಒಂದು ಸಹಕಾರದೊಂದಿಗೆ ಶ್ರೀ ಕ್ಷೇತ್ರದ ಆಡಳಿತ ಮಂಡಳಿ ಇಬ್ರು ಸೇರಿ ದೇವಿಗೆ ತೇರನ್ನ ಸಮರ್ಪಣೆ ಮಾಡ್ತಾವೆ. ಆದ್ರೆ ಅವತ್ತು ಬೆಳಗಿನ ಜಾವ 4:28ಕ್ಕೆ ಮಹಾಮಂಗಳಾರತಿ ಆಗ್ತದೆ. ಮಧ್ಯರಾತ್ರಿ 2 ಗಂಟೆಗೆ ದೇವಿಗೆ ಅಭಿಷೇಕ ಪ್ರಾರಂಭ ಆಗ್ತದೆ. 4:28ಕ್ಕೆ ಮೊದಲನೇ ಮಹಾಮಂಗಳಾರತಿ, 7:28ಕ್ಕೆ ಎರಡನೇ ಮಹಾಮಂಗಳಾರತಿ, 12:28ಕ್ಕೆ ಮಧ್ಯಾಹ್ನ ಮೂರನೇ ಮಹಾಮಂಗಳಾರತಿ ಮಾಡಿ ಮಹಾನೈವೇದ್ಯ ಮಾಡಿ ಮತ್ತೆ ದೇವಿಯ ರಥೋತ್ಸವ ಚಾಲನೆ ಆಗ್ತದೆ ನಡೆಯುವಂಥದ್ದು. ಮತ್ತೆ ಅವತ್ತು ಒಂದು ವಿಶೇಷತೆ ಏನಪ್ಪಾ ಅಂದ್ರೆ, ಈ ಕ್ಷೇತ್ರ ಇಷ್ಟು ಮಟ್ಟದಲ್ಲಿ ಬರಲಿಕ್ಕೆ ಕಾರಣ ಈ ಕ್ಷೇತ್ರದಲ್ಲಿ ಸಿಕ್ಕಿರುವಂತ ಒಂದು ಮೂರ್ತಿ. ನಾನು ಆಟ ಆಡುವಂತ ಸಂದರ್ಭದಲ್ಲಿ ಸಿಕ್ಕಿರುವಂತ ಒಂದು ಮೂರ್ತಿನ ಅವತ್ತು ಒಂದು ದಿನ ಹೊರಗಡೆ ತೆಗಿತೀವಿ. ಹೊರಗಡೆ ತೆಗ್ದು ಆ ತಾಯಿಗೆ ಅಭಿಷೇಕ ಮಾಡುವಂಥದ್ದು. ಅಂದ್ರೆ 2 ಇಂಚ್ ಎತ್ತರ 2 ಇಂಚ್ ಅಗಲ ಅದೇ. ಆ ಮೂರ್ತಿಗೆ 12 ಗಂಟೆಗಳ ಕಾಲ, ಮಧ್ಯರಾತ್ರಿ 2 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆವರೆಗೆ ಮಾತ್ರ ಭಕ್ತರಿಗೆ ಅವಕಾಶ ಕೊಡ್ತೀವಿ ದರ್ಶನಕ್ಕೆ ಮತ್ತೆ ಅಭಿಷೇಕ ಮಾಡಕ್ಕೆ. ಆದ್ರೆ ಈ ವರ್ಷ ಅಭಿಷೇಕ ಮಾಡಿಸೋದು ತುಂಬಾ ಕಷ್ಟ ಆಗ್ತದೆ. ಆದ್ರೆ ನಾವು ಪ್ರಯತ್ನ ಪಡ್ತೇವೆ, ಏನ್ ಮಾಡ್ಬೇಕು ಅಂತ ನಾವು ಆಡಳಿತ ಮಂಡಳಿಯವ್ರು ಕುಂತ್ಕೊಂಡು ಯಾವ ರೀತಿ ನಾವು ಭಕ್ತರುಗಳಿಗೆ ವ್ಯವಸ್ಥೆ ಮಾಡ್ಕೊಡ್ಬೇಕು ಅಂತ ನಾವು ಪ್ರಯತ್ನ ಪಡ್ತೇವೆ. ಅದನ್ನ ನೋಡ್ತೀವಿ ಯಾವ ರೀತಿ ಮಾಡ್ಬೇಕು ಅಂತ. ಆದ್ರೆ ದರ್ಶನಕ್ಕೆ ಮಾತ್ರ ಪ್ರತಿಯೊಬ್ಬರಿಗೂ ದರ್ಶನಕ್ಕೂ ಮುಕ್ತ ಅವಕಾಶ ಅದೇ, ಯಾರು ಬೇಕಾದ್ರೂ ನೋಡ್ಬೋದು, ಯಾರು ಬೇಕಾದ್ರೂ ಇದು ಮಾಡ್ಬೋದು. ಆದ್ರೆ ಆ ಮೂರ್ತಿ ನೋಡೋದಕ್ಕೆ ತುಂಬಾ ಜನ ಬರ್ತಾರೆ. ಮತ್ತೆ ಇನ್ನೊಂದೇನಪ್ಪಾ ಅಂತಂದ್ರೆ, ಬರೀ 12 ಗಂಟೆಗಳ ಕಾಲ ಮಾತ್ರ ದರ್ಶನ ಇರೋದು, ಜಾಸ್ತಿ ಹೊತ್ತಿರಲ್ಲ. ಬರೀ 12 ಗಂಟೆ, ಮಧ್ಯರಾತ್ರಿ 2 ಗಂಟೆ, ಮಧ್ಯಾಹ್ನ 2 ಗಂಟೆ. ಅದು ಬಿಟ್ಟರೆ ಮತ್ತೆ ದರ್ಶನಕ್ಕೆ ಯಾವುದೇ ಕಾರಣ. ಮತ್ತೆ ಮುಂದಿನ ವರ್ಷ ಭೀಮನ ಅಮಾವಾಸ್ಯೆ ಏನ್ ಬರ್ತದೋ ಅವತ್ತು ನಾವು ನೋಡೋದಕ್ಕೆ ಸಾಧ್ಯ. ಅವತ್ತು ತಾಯಿ ಹತ್ರ ಏನ್ ಕೋರಿಕೆಯಾಗಿ ಇಟ್ಕೋತಾರೋ ಅವತ್ತು ನಾವು ಕಣ್ಣಿಗೆ ತುಂಬಾ ಜನ ಕೊಳ್ಳಿದಾರೆ. ಮಕ್ಳಿಲ್ಲ ಅಂದವರು, ಮದುವೆ ಆಗಿಲ್ಲ ಅಂದಿರೋರು, ಆರೋಗ್ಯ ಸಮಸ್ಯೆ ಅಂದಿರೋರು, ಬಿಸ್ನೆಸ್ ಮಾಡಿರುವಂತವ್ರು ತುಂಬಾ ಜನ ಕೊಳ್ಳಿದಾರೆ. ಅದೇನೋ ದೇವಿಯ ಒಂದು ಪವಾಡನೋ, ದೇವಿಯ ಒಂದು ಮಹಿಮೆನೋ, ಇಲ್ಲ ಒಂದು ಮಿರಾಕುಲೋ ಅದೇನೋ ಗೊತ್ತಿಲ್ಲ. ಭೀಮನ ಅಮಾವಾಸ್ಯೆ ಯಾರು ಬಂದು ಸಂಕಲ್ಪ ಮಾಡ್ಕೊ ಹೋಗ್ತಾರೋ ಅವತ್ತು ತುಂಬಾ ಒಳ್ಳೇದಾಗಿರುವಂತ ನಾವು ಕಣ್ಣಾರ ಕಂಡಿರೋ ನಿದರ್ಶನ.
ಅಂದ್ರೆ ಇವಾಗ ಮೂರ್ತಿ ಇದೆ ಅಂತ ಹೇಳಿದ್ರೆ ಅಮ್ಮನ ಮೂರ್ತಿನೇ
ಅಮ್ಮನ ಮೂರ್ತಿನೇ 2 ಇಂಚ್ ಅಗಲ 2 ಇಂಚ್ ಹತ್ರ ಇಷ್ಟೇ ಇರೋದು ಮೂರ್ತಿ. ಅದು ನೋಡಕ್ಕೆ ಮೂರ್ತಿ ಚಿಕ್ಕದು, ಅದರ ಕೀರ್ತಿ ಮಾತ್ರ ದೊಡ್ಡದು. ಆ ವರ್ಷದಲ್ಲಿ ಒಂದಿನ ಸಿಕ್ಕುವಂತ ಮೂರ್ತಿ ತೆಗಿಯಂಥದ್ದು ತುಂಬಾ ಅಪಾರವಾದಂತ ಶಕ್ತಿ ಪ್ರಜ್ವಲಿಸುವಂಥದ್ದು.
ನೀವು ಎಷ್ಟು ಏಜ್ ಅಲ್ಲಿ ಇದ್ದಾಗ?
ನನಗೆ 14 ವರ್ಷಗಳಿದ್ದಂಥ ಸಂದರ್ಭದಲ್ಲಿ ನನಗೆ ಸಿಕ್ಕಿದಂಥ ಮೂರ್ತಿ, ಆಟ ಆಡ್ತಾ ಇರೋಂಥ ಸಂದರ್ಭದಲ್ಲಿ ಆ ಸಿಕ್ಕಿದ ಮೇಲೆ ತುಂಬಾ ಆರೋಗ್ಯದ ಸಮಸ್ಯೆ ಆಗ್ತು. ನಮ್ ದೊಡ್ಡಪ್ಪ ಒಬ್ರು, ನಮ್ ದೊಡ್ಡಪ್ಪ ಅವ್ರು ಏನೋ ಎಲ್ಲೋ ಒಂದು ಜ್ಯೋತಿಷ್ಯ ಕೇಳಿದಾಗ ಅವರು ಈ ತರ ಅವ್ರ ಕುಲದೇವರು, ನಮ್ಗೆ ಕುಲದೇವರು ಚಾಮುಂಡೇಶ್ವರಿ, ಅವ್ರ ಕುಲದೇವರು ಸಿಕ್ಕಾಗ ಪೂಜೆ ಮಾಡ್ಬೇಕು ಅಂತ ಹೇಳಿದಂತ ಒಂದು ಸಂದರ್ಭದಲ್ಲಿ ಅದು ಮಾಡಕ್ಕೆ ಕೆಳಗದ್ಮೇಲೆ ಇವತ್ತು ಈ ಕ್ಷೇತ್ರ ಇಷ್ಟ ಪ್ರಬಂಧ ಮಾಡೋದಕ್ಕೆ ಬೆಳೆಯೋದಕ್ಕೆ ಕಾರಣ ಆಯ್ತು.
ಅಂದ್ರೆ ಇದೇ ಜಾಗದಲ್ಲೇ ಸಿಕ್ಕಿರೋದು?
ಇದೇ ಜಾಗದಲ್ಲಿ ಒಳಗಡೆ ನಾವು ಏನು ದೊಡ್ಡ ಮೂರ್ತಿ ನಿಂತೇವೋ ಅದ್ರ ಪಕ್ಕದಲ್ಲೇ ಅದು ಮೂಲ ಸ್ಥಾನ ಇದೆ. ಅಲ್ಲಿ ಮಠದಲ್ಲಿ ಎಲ್ಲ ಕೆಲಸ ನಡೀತಾ ಇದೆ. ಇವಾಗ ಎಲ್ಲ ಬಂದ್ ಮಾಡಿ ಯಾರಿಗೂ ಹೋಗ್ಲಿಕ್ಕೆ ಭಕ್ತರುಗಳು ಯಾರಿಗೂ ಅವಕಾಶ ಇಲ್ಲ ಇವಾಗ ಒಳಗಡೆ ಹೋಗಕ್ಕೆ. ಅದು ಇರೋದು.
ಗುರುಗಳೇ, ಇವಾಗ ಅನ್ನದಾನದ ಬಗ್ಗೆ ಹೇಳಿದ್ರಿ, 24 ಅವರ್ಸ್ ಅನ್ನದಾನ ಇರುತ್ತೆ ಅಂತ. ಅಂದ್ರೆ ತೊಂದ್ರೆ ಆಗಲ್ವಾ ಮ್ಯಾನೇಜ್ಮೆಂಟ್ಗೆ, ಅಥವಾ ಯಾವ ತರ ನಿಭಾಯಿಸ್ತೀರಾ?
ನನಗೆ ತುಂಬಾ ಜನ ನನಗೆ ಸಜೆಷನ್ ಕೊಟ್ಟಿಲ್ಲ. ನೀವು ಹೇಳಿದಂತ ಒಂದು ಪ್ರಶ್ನೆಗೆ ತುಂಬಾ ಜನ ಸಜೆಷನ್ ಕೊಟ್ಟರು, ದಾಸೋಹಕ್ಕೆ ಟೈಮಿಂಗ್ಸ್ ಮಾಡ್ಬಿಡಿ, ಆಗಲ್ಲ ಆಗಲ್ಲ ಆಗಲ್ಲ. ಯಾಕೆಂದ್ರೆ ಲಕ್ಷಾಂತರ ಲಕ್ಷಾಂತರ ಭಕ್ತರುಗಳು ಶ್ರೀ ಕ್ಷೇತ್ರಕ್ಕೆ ಬರೋದು. ಭಾನುವಾರ ಅಮಾವಾಸ್ಯೆ ಬಂತು ಅಂದ್ರೆ 3 ಲಕ್ಷ 4 ಲಕ್ಷ ಜನ, 100 ಕ್ವಿಂಟಾಲು 123 ಕ್ವಿಂಟಾಲು ಬೇಯಿಸಿರುವಂತ ಒಂದು ಸಂದರ್ಭಗಳಾಗ್ತದೆ. 1 ಕೆಜಿ ಅಕ್ಕಿ 2008ನೇ ಇಸ್ವಿ 2007ರಲ್ಲ 1 ಕೆಜಿ 1 ಸೇರ್ ಅಕ್ಕಿಯಿಂದ ಪ್ರಾರಂಭವಾದದ್ದು ಇವತ್ತು 123 ಕ್ವಿಂಟಲ್ಗೆ ಹೋಗಿ ಕ್ಷೇತ್ರದಲ್ಲಿ ದಾಸೋಹ ಮಾಡುವಂತ ಒಂದು ಸಂದರ್ಭ ಕಂಡಿವಿ. ಆದ್ರೆ ನನ್ಗೆ ತುಂಬಾ ಜನ ಹೇಳಿದ್ರು ಟೈಮಿಂಗ್ಸ್ ಕೊಡುವ, ಬೆಳಿಗ್ಗೆ ತಿಂಡಿ ಕೊಡುವ, ಮಧ್ಯಾಹ್ನ ಊಟ ಕೊಡುವ, ಸಾಯಂಕಾಲ ಊಟ ಕೊಡುವ ಅಂತ. ಆದ್ರೆ ನನ್ಗೆ ಇಷ್ಟ ಇಲ್ಲ. ನನ್ನಲ್ಲಿ ಒಂದು ಪದ್ಧತಿ ಏನಪ್ಪಾ ಅಂದ್ರೆ, ನನ್ನ ಜೀವ ಈ ಭೂಮಿ ಮೇಲೆ ಇರೋಗಿಂತ ಪಾರ್ಕಿಂಗ್ಗೆ ದುಡ್ಡು ತಗೋಬಾರ್ದು, ದೇವಿ ದರ್ಶನ ಮಾಡ್ಬೇಕಾದ್ರೆ ಹಣ ಕೊಟ್ಟು ದೇವಿ ದರ್ಶನ ಮಾಡ್ಬಾರ್ದು, ದಾಸೋಹಕ್ಕೆ ಟೈಮಿಂಗ್ಸ್ ಮಾಡ್ಬಾರ್ದು ಅಂತ ಇದು ನನ್ನ ಉದ್ದೇಶ. ನಮ್ಮಲ್ಲಿ ಪಾರ್ಕಿಂಗ್ ತುಂಬಾ ಜನ ಮಾಡೋರೆ, ಅದು ಅವ್ರು ಸ್ವಯಂ ಪ್ರೇರಿತ ಜಾಗದಲ್ಲಿ ಮಾಡೋರೆ. ಅದು ಶ್ರೀ ಕ್ಷೇತ್ರದ ವತಿಯಿಂದ ಬೇರೆ ಪಾರ್ಕಿಂಗ್ ಇದೆ. ಮತ್ತೆ ದೇವಿಯ ಒಂದು ದರ್ಶನ ಮಾಡಕ್ಕೆ ಯಾವುದೇ ಮಾಡೋದು ವಿಶೇಷ ದರ್ಶನ ಕೊಡುವಂಥದ್ದು, ಮತ್ತೆ ದುಡ್ಡು ಕೊಟ್ಬಿಟ್ಟು VIP ಏನಿಲ್ಲ, ಮತ್ತೆ ದುಡ್ಡು ಕೊಟ್ಬಿಟ್ಟು ಒಳಗಡೆ ಹೋಗಿ ದೇವಿ ದರ್ಶನ ಮಾಡುವಂಥದ್ದು ಅದೇನಿಲ್ಲ.
VIP ದರ್ಶನ ಅದೆಲ್ಲ ಏನು
ಮತ್ತೆ ದಾಸೋಹಕ್ಕೂ ಅಷ್ಟೇ, ಬೆಳಗ್ಗೆ 6 ಗಂಟೆಗೆ ತಿಂಡಿ ಪ್ರಾರಂಭವಾದ್ರೆ ನೈಟ್ 10 ಗಂಟೆ 11 ಗಂಟೆ 12 ಗಂಟೆಗೆ ಬಂದ್ರೆ ಆ ಊಟದ ವ್ಯವಸ್ಥೆ ನಡೀತಾ ಇರ್ತದೆ. ಮಧ್ಯದಲ್ಲಿ ಸ್ವಲ್ಪ ಬೇರೆ ಬೇರೆ ಸ್ಥಾನ ಆಗ್ತದೆ, ಯಾಕಂದ್ರೆ ಸಾವಿರ ಲಕ್ಷಾಂತರ ಭಕ್ತರಿಗೆ ದಾಸೋಹ ಮಾಡ್ಬೇಕು ಅಂದ್ರೆ ತುಂಬಾ ಕಷ್ಟ ಆಗ್ತದೆ. ಅದು ಭಕ್ತರುಗಳು ಸಹಕರಿಸ್ಕೋಬೇಕು. ಯಾಕಪ್ಪ ಅಂತಂದ್ರೆ ನಮ್ಮ ಮನೇಲಿ 5 ಜನ ಅಡುಗೆ ಮಾಡಿದ್ರೆ ತುಂಬಾ ಕಷ್ಟ, ಇನ್ನು ಲಕ್ಷಾಂತರ ಜನ ಅಡುಗೆ ಮಾಡ್ಬೇಕು ನಮಗೂ ಕಷ್ಟ ಆಗುವಂತ ಪರಿಸ್ಥಿತಿ, ಅದು ಅರ್ಥ ಮಾಡ್ಕೋಬೇಕು ಅಂತ. ಅದರಿಂದ ಮತ್ತೆ ಈ ದಾಸೋಹ ನಡೀತದೆ ಹೆಂಗೆ ಅಂದ್ರೆ ನಮ್ಗೆ ಒಂಥರ ಗೋಜಲಕ್ಕೆ ನಾವು ಸಿಕ್ಕಿವಿ. ಹೆಂಗೆ ಅಂದ್ರೆ ಅದ್ ಹೆಂಗ್ ನಡೀತಾ ಇರೋದು ಏನ್ ನಡೀತಾ ಇರೋದು ಗೊತ್ತಿಲ್ಲ. 123 ಕ್ವಿಂಟಲ್ ಅಕ್ಕಿ ಮೊನ್ನೆ ಬೇಯಿಸಿವಿ, 123 ಕ್ವಿಂಟಲ್ ಅಕ್ಕಿ ದಾಸೋಹ ಮಾಡಿದ್ರು ಸುಧಾ ನಮ್ಗೆ ಅದ್ ಹೆಂಗ್ ನಡೀತಾ ಅಂತ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಭಕ್ತರುಗಳು ಆ ಯಾವ್ದೋ ಒಂದ್ ರೀತಿ ನಡೀತದೆ, ಯಾವ್ದೋ ರೀತಿ ಬರ್ತದೆ, ಯಾರೋ ಒಬ್ರು ತರಕಾರಿ ಕಳಿಸ್ತಾರೆ, ಯಾರೋ ಒಬ್ರು ಅಕ್ಕಿ ತರ್ತಾರೆ. ಅದಕ್ಕೆ ಈ ಕ್ಷೇತ್ರ ಏನಪ್ಪಾ ಅಂದ್ರೆ ಅನ್ನದಾನ ಅನ್ನಪೂರ್ಣೇಶ್ವರಿ ಇರೋ ಕ್ಷೇತ್ರ ಅಂತಂದ್ರೆ ಒಂದು ಎಷ್ಟೋ ಜನಕ್ಕೆ ಬಾಯಲ್ಲಿ ಬರ್ತಾ ಇರೋಂಥ ಒಂದು ಜಗಜ್ಜಾಹಿರತೆ ಒಂದು ಮಾತು.
ಗುರುಗಳೇ, ಅದೇ first ITV news ಕನ್ನಡ ಅಂತ ನಮ್ ಚಾನಲ್ ಇಲ್ಲಿ ಬಂದಿರೋದು ಮೊದಲನೇ ಬಾರಿ. ಮತ್ತೆ ನಿಮ್ ಜಾತ್ರೆಗೂ ಸಹ ಬರ್ಬೇಕು ಅಂತ ಅನ್ಕೊಂಡಿದ್ವಿ. ನಮ್ ಚಾನಲ್ ಬಗ್ಗೆ ಒಂದೆರಡು ಮಾತು.
ನಾನು ಹೇಳಕ್ ಇಚ್ಛೆ ಪಡ್ತೀನಿ ಏನಪ್ಪಾ ಅಂತಂದ್ರೆ, firsteyetvnews ಚಾನೆಲ್ನವ್ರಿಗೆ ಮೊದಲು ಶ್ರೀ ಕ್ಷೇತ್ರದ ವತಿಯಿಂದ ಮೂರನೇ ಆಷಾಢ ಶುಕ್ರವಾರದಿಂದ ಶುಭಾಶಯಗಳು ಹೇಳಕ್ಕೆ ನಾನು ಇಚ್ಛೆ ಪಡ್ತೀನಿ. ಯಾಕಪ್ಪ ಅಂತಂದ್ರೆ ಒಂದು ಇವತ್ತು ನಾವೇನೇ ಒಂದು ನೋಡ್ಬೇಕು ಅಂತಂದ್ರೆ ಮೀಡಿಯಾನೇ ಬಹಳ ಮುಖ್ಯ. ಮೀಡಿಯಾ ಇಲ್ಲ ಅಂತಂದ್ರೆ ಯಾರನ್ನೂ ತಡೆನಿಲಿಯಕ್ಕಾಗಲ್ಲ. ಏನೇ ಒಂದು ಅಪರಾಧ ಆಗ್ಬೋದು, ಒಂದು ಒಳ್ಳೇದಾಗ್ಬೋದು, ಕೆಟ್ಟದಾಗ್ಬೋದು, ಮೀಡಿಯಾನೇ ಬಹಳ ಇರುವಂಥದ್ದು. ಒಂದು ಒಳ್ಳೇದಕ್ಕೋಸ್ಕರ ಮೀಡಿಯಾ ಇರುವಂಥದ್ದು. ಅದು ತಾಯಿ ಚಾಮುಂಡೇಶ್ವರಿ ನಮ್ಮ ನಾಡಿನ ಅಧಿದೇವತೆ, ಶಕ್ತಿ ದೇವತೆ. ಈ ಚಾನಲ್ಗೆ ಇನ್ನೂ ಯಥೇಚ್ಛವಾಗಿ ಉನ್ನತವಾದ ಮಟ್ಟಕ್ಕೆ ಬೆಳೀಲಿ ಅಂತ ಆ ತಾಯಿ ಹತ್ರ ನಾವು ಸಂಕಲ್ಪ ಮಾಡ್ಕೊತಾ ಅರಸಿ ಆರೈಸ್ತೀವಿ.
ಧನ್ಯವಾದ.
ಧನ್ಯವಾದ.
ತಾಯಿ ಚಾಮುಂಡೇಶ್ವರಿಯ ಅನುಗ್ರಹ ತಮ್ಮೆಲ್ಲರಿಗೂ ಸಿಗಲಿ ಅಂತ ಹೇಳ್ತಾ ಧರ್ಮದರ್ಶನ ಕಾರ್ಯಕ್ರಮದಲ್ಲಿ ಮತ್ತೊಂದು ಪುಣ್ಯಕ್ಷೇತ್ರದಲ್ಲಿ ನಿಮ್ಮನ್ನ ಭೇಟಿಯಾಗ್ತೇನೆ.